ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನೋಡಿ, ಇವತ್ತು ನಾನು ಹೋಮ್ ಮೇಡ್ ಕೋಡುಬಳೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಒಂದು ಬೌಲಲ್ಲಿ ಸೂಜಿ ರವೆ, ಚಿರೋಟಿ ರವೆ ಅಂತಾರಲ್ಲ, ಅದನ್ನ ಹಾಕ್ಕೊಂಡು ಚೆನ್ನಾಗಿ ಬಿಸಿ ಮಾಡ್ತಾಯಿದ್ದೀನಿ. ಹಾಗೆ ನಾನು ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಒಂದೆರಡು ಬೌಲು ಅಕ್ಕಿ ಹಿಟ್ಟು ಹಾಕಬೇಕು. ಅದನ್ನು ಚೆನ್ನಾಗಿ ಸ್ವಲ್ಪ ಬಿಸಿ ಮಾಡ್ತಾ ಹೋಗಬೇಕು. ತುಂಬ ಜಾಸ್ತಿ ಏನು ಬಿಸಿ ಮಾಡೋಂಗಿಲ್ಲ, ಲೈಟಾಗಿ ಸ್ವಲ್ಪ ಬಿಸಿ ಮಾಡಿದ್ರೆ ಸಾಕು. ಈಗ ಹುರಿದಿರ್ತಕ್ಕಂಥ ಹಿಟ್ಟನ್ನು ಒಂದು ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ಈಗ ಒಂದು ಟೀ ಕುಡಿಯೋ ಲೋಟದಲ್ಲಿ ಎಣ್ಣೆನ ಚೆನ್ನಾಗಿ ಕಾಯಿಸ್ತಿದ್ದೀನಿ ಫ್ರೆಂಡ್ಸ್. ಈಗ ಎಣ್ಣೆ ಚೆನ್ನಾಗಿ ಕಾದಿದೆ ಫ್ರೆಂಡ್ಸ್. ಅದನ್ನು ಈ ಹಿಟ್ಟು ಹುರಿದಿಟ್ಟಿವಲ್ಲ ಅದಕ್ಕೆ ಹಾಕಬೇಕು. ನೋಡಿ, ಈ ಥರ ಅದು ಇದಾಗಬೇಕು, ಚೆನ್ನಾಗಿ ಕಾದಿರ್ಬೇಕು ಎಣ್ಣೆ. ಹಾಕ್ಬಿಟ್ಟು ಹಾಗೆ ಒಂದು ಸ್ವಲ್ಪ ಹೊತ್ತು ಬಿಟ್ಬಿಡೋಣ, ಅದು ಫುಲ್ ತಣ್ಣಗಾಗಬೇಕು ಸ್ವಲ್ಪ. ಬಿಟ್ಬಿಟ್ಟು ಈಗ ಮಸಾಲ ರೆಡಿ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ನಾನೀಗ ಮಸಾಲೆಗೆ ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ, ಕೊಬ್ಬರಿ, ಒಣ ಕೊಬ್ಬರಿ ಮತ್ತು ಹುರಿಗಡಲೆ ಹಾಕಿದ್ದೀನಿ. ಸ್ವಲ್ಪ ಕರಿಬೇವು ಮತ್ತು ಜೀರಿಗೆ ಹಾಕ್ಬಿಟ್ಟು ಇದನ್ನು ಮಿಕ್ಸಿ ಮಾಡ್ಕೊತೀನಿ ಫ್ರೆಂಡ್ಸ್. ಈಗ ಮಸಾಲೆ ರೆಡಿಯಾಗಿದೆ ಫ್ರೆಂಡ್ಸ್. ನೋಡಿ, ಅದಕ್ಕೆ ಪೇಸ್ಟ್ ಥರನೇ ಮಾಡ್ಕೊಬೋದು, ನೀರು ಹಾಕಿ ಸ್ವಲ್ಪ ಮಾಡ್ಬೋದು ಫ್ರೆಂಡ್ಸ್. ಹಾಗೆ ನಾವು ಎಣ್ಣೆ ಹಾಕಿಬಿಟ್ಟಿದ್ವಲ್ಲ, ಅದೀಗ ಆಲ್ರೆಡಿ ತಣ್ಣಗಾಗಿರುತ್ತೆ. ಹೀಗೆ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ತುಂಬ ಚೆನ್ನಾಗಿ ಅಂದರೆ ಅದು ತುಂಬ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈ ಹಿಟ್ಟಿಗೆ ಅಜ್ವಾನ ಹಾಕ್ತಿದ್ದೀನಿ. ಮತ್ತು ನೆಕ್ಸ್ಟು ಇನ್ನೊಂದು ಸ್ವಲ್ಪ ಜೀರಿಗೆ ಹಾಕ್ತೀನಿ. ನೆಕ್ಸ್ಟು ಸಾಲ್ಟು ನಿಮ್ಮ ರುಚಿಗೆ ತಕ್ಕಷ್ಟು ಸಾಲ್ಟನ್ನು ಹಾಕ್ಕೊಳ್ಳಿ. ಹಾಗೆ ಮತ್ತು ಇನ್ನೊಂದು ಸ್ವಲ್ಪ ಖಾರಕ್ಕೆ ಚಿಲ್ಲಿ ಪೌಡ್ರು, ರೆಡ್ ಚಿಲ್ಲಿ ಪೌಡ್ರನ್ನ ಹಾಕ್ತಿದ್ದೀನಿ. ಹಾಗೆ ಎಳ್ಳು ಹಾಕ್ತಿದ್ದೀನಿ ಸ್ವಲ್ಪ ಫ್ರೆಂಡ್ಸ್, ಎಳ್ಳು. ನಾವು ಮಸಾಲ ರುಬ್ಬಿಟ್ಟಿದ್ವಲ್ಲ ಅದನ್ನು ಸೇರಿಸ್ಕೊತಿದ್ದೀನಿ ಫ್ರೆಂಡ್ಸ್. ಅದಷ್ಟು ಫುಲ್ಲು ಸೇರಿಸ್ಕೊಬೋದು. ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ತೊಳೆದ್ಬಿಟ್ಟು ಹಾಕ್ಕೊಳ್ತಿದ್ದೀನಿ ಫ್ರೆಂಡ್ಸ್. ನೋಡಿ, ಹಾಗೆ ಸ್ವಲ್ಪ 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 ನೀರು ಹಾಕ್ಕೊಂಡು ಚೆನ್ನಾಗಿ ನಾದಬೇಕು. ನೋಡಿ, ಈ ಥರ ನಾದಿಟ್ಕೋಬೇಕು. ಇದೇನು ನಾದಿದ ತಕ್ಷಣ ಹತ್ತು ನಿಮಿಷ ಏನು ಬಿಡಬೇಕು ಅಂತ ಏನಿಲ್ಲ, ನೆನೆಯೋಕ್ಕೆ ತಕ್ಷಣವೇ ನೀವು ಕೋಡುಬಳೆ ಮಾಡಿ ಇಟ್ಕೊಂಡು ಫ್ರೈ ಕರಿಬೋದು. ಎಣ್ಣೆ ಇವಾಗ ನೋಡಿ ಕಾದಿದೆ. ನಾನು ಆಲ್ರೆಡಿ ಕೋಡುಬಳೆ ಮಾಡಿಟ್ಕೊಂಡಿದ್ದೀನಿ. ನೀವು ಎಣ್ಣೆನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಫ್ರೈ ಮಾಡಬೇಕು, ಮಾಡ ಕೋಡುಬಳೆ ಫ್ರೈ ಮಾಡಬೇಕು. ಯಾಕೆಂದರೆ ತುಂಬ ಹೈ ಇಟ್ಟರೆ ಒಳಗೆ ಬೇಯಲ್ಲ ಅದು. ಮೀಡಿಯಮ್ ಇಟ್ಟರೆ ಮಾತ್ರ ಚೆನ್ನಾಗಿ ಒಳಗೆಲ್ಲ ಬೇಯುತ್ತೆ.
ನೋಡಿ ಫ್ರೆಂಡ್ಸ್, ಈಗ ಹಾಗೆ ಅದನ್ನು ಈ ಕಡೆ ಉಲ್ಟಾ ಮಾಡಿ ತಿರುಗಿಸಿ ಹಾಕಬೇಕು. ನೋಡಿ, ಲೈಟಾಗಿ ಗೋಲ್ಡ್ ಬ್ರೌನ್ ಬರೋವರೆಗೂ ಕರೆದ್ರೆ ಸಾಕು. ಈಗ ಫುಲ್ಲೆಲ್ಲ ರಿಮೂವ್ ಮಾಡಿ ತಟ್ಟೆಗೆ ಹಾಕ್ತಾಯಿದ್ದೀನಿ. ತೆಗೆದ್ರೆ ಆಯಿತು. ತುಂಬ ಗೋ ಬ್ರೌನ್ ಬರೋವರೆಗೂ ಕರೆದ್ರೆ ಅದೊಂಥರ ಸಿಕ್ಸ್ ಸಿಕ್ಸ್ ಸ್ಮೆಲ್ ಆಗುತ್ತೆ. ಸಾಕು, ಲೈಟಾಗಿ ಗೋಲ್ಡ್ ಬ್ರೌನ್ ಬರೋವರೆಗೂ ಕರೆದ್ರೆ ಸಾಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಆಲ್ರೆಡಿ ಹೋಮ್ ಮೇಡ್ ಕೋಡುಬಳೆ ರೆಡಿಯಾಗಿದೆ. ತುಂಬ ಚೆನ್ನಾಗಿದೆ, ಕ್ರಿಸ್ಪಿಯಾಗಿ ಇರುತ್ತೆ ಮತ್ತು ತಿನ್ನೋಕ್ಕೊಂಥರ ಕ್ರಂಚಿಯಾಗಿರುತ್ತೆ. ನೋಡಿ, ನೀವೇ ನೋಡ್ತಾ ಇದ್ದೀರಾ. ಬಟ್ ಮನೆಯಲ್ಲೇ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ, ನೀವು ಯಾರಾದರೂ ಕೋಡುಬಳೆ ಮನೆಯಲ್ಲೇ ಮಾಡಿ ಟ್ರೈ ಮಾಡಿದ್ದೀರಾ? ಕಮೆಂಟ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thank you.